ಸ್ಟಾರ್ ಏನಿರುತ್ತೆ ಅದ್ ನಡೆಯುತ್ತೆ ಅಷ್ಟೇ.
ಹಾ ಹಾ ಹಾ
ನಾವು ಗಿಲ್ಲಿ ಗೆಲ್ಲಿ ಪಾಪ ಬಡತನದ ಬಂದಾನೆ ಅಂತ ಅಂತೀವಿ.
ನಾವೆಲ್ಲ ಗಿಲ್ಲಿ
ಹಾ
ಆದ್ರೆ ಅಲ್ಲಿ ಆಟದಲ್ಲಿ ಅವ್ರು ಗೆಲ್ಬೇಕು ತಾನೆ.
ನಾವೆಲ್ಲ ನಾವೆಲ್ಲ ಆಲ್ರೆಡಿ ಗಿಲ್ಲಿ ನಟನ್ಗೆ ವೋಟ್ ಮಾಡ್ತಾ ಇದ್ದೀವಿ. ಗಿಲ್ಲಿ ನಟನ್ಗೆ ವೋಟ್.
ಹಾ
ಕಾವ್ಯ ಹೇಳ್ತಾಳಲ್ಲ, ನೀನು ಈ ಟಾಸ್ಕ್ ಅಲ್ಲಿ ಗೆದ್ರೆ ನಾನು ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ
ಗೆದ್ರೆ
ಯಾವಾಗ ಹೇಳಿದ್ಲು?
ಹೇಳ್ತಾರೆ.
ಹೇಳ್ತಾಳೆ ಹೇಳ್ತಾಳೆ.
ಹೌದಾ? ಈಗ ಕಾವ್ಯ ನೋಡಿದ್ರೆ ಕಾವ್ಯ ನೋಡಿದ್ರೆ ರಾಖಿ ಪಾಕಿ ಕಟ್ಬಿಟ್ಟು ನನ್ಗೆ ಅಣ್ಣನ್ ತರ ನೀನ್ ಹಂಗೆ ಹಂಗೆ ಅಂತಾಳಲ್ಲ, ಮತ್ತೆ ಅಣ್ಣ ತಂಗಿ ಅದ್ ಹೆಂಗ್ ಮದುವೆ ಆಗ್ಬಿಡ್ತಾರೆ?
ಬರೀ ಅರ್ಶಿನದ ದಾರ ಕಟ್ಟಿರೋದು,
ಅವ್ರ ಅಮ್ಮ
ಹಾ
ರಾಖಿ ಅಲ್ಲ ಅದು, ಬರೀ ಅರ್ಶಿನದ ದಾರ ಕಟ್ಟಿರೋದು.
ಓಕೆ, ಅರಿಶಿನದ ದಾರನೇ ಕಂಕಣದ ದಾರ ಮಾಡ್ಕೊಂತಾನ್ ಗಿಲ್ಲಿ ಅಂತ ಕೇಳೋರು ಯಾರು ಇಲ್ಲ ಅಂತ ಏನಾದ್ರು ರಿಷಿಕ ಹೊಡೆದ್ರ ಅಂತ?
ಏ ಇಲ್ಲ ಇಲ್ಲ, ಹಾಗೆಲ್ಲ ಏನಿಲ್ಲ.
ಹಾ
ಕರ್ನಾಟಕ ಜನನೇ ನಿಂತಿದೆ ಬೆಂಬಲವಾಗಿ.
ಹಾ ಹಾ
ಹಾಗಾಗಿ ಅವ್ರಿಗೇನು ಹೇಳೋಂತ ಅವಶ್ಯಕತೆ ಇಲ್ಲ. ಯಾರು ಜಾಸ್ತಿ ಓಪನ್ ಅಪ್ ಆಗಿಲ್ಲ. ಓಪನ್ ಅಪ್ ಇರೋದು ಗಿಲ್ಲಿ ಆಗೋದ್ರಿಂದ ಗಿಲ್ಲಿ is best ಅಂತ ಅಂತ ಕರ್ನಾಟಕ ಜನಕ್ಕೆ ಬೆಸ್ಟ್ ಆಗಿದ್ದಾರೆ ಅಷ್ಟೇ.
ಗಿಲ್ಲಿ ಬೆಸ್ಟ್ ಅನ್ಸ. ಹಾ ಏನಕ್ಕೋಸ್ಕರ ಗಿಲ್ಲಿ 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 ಅಂತೀರ?
ಹೇಳಿವಲ್ಲ ಫಸ್ಟ್ ಏಟ್ಗೆ ಅವನು ರೈತಾಪಿ ಜನ ಇರೋದ್ರಿಂದ ಅವ್ನಿಗೆ ಬೆಸ್ಟ್, ಹಳ್ಳಿ ಜನ ಇರೋದ್ರಿಂದ ಬೆಸ್ಟ್.
ಹ್ಮ್ ಹಾ ಹಾ
ಯಾಕೆಂದ್ರೆ ಹಳ್ಳಿನೇ ನಂಬರ್ ಒನ್. ಹಾಗಾಗಿ ಅವ್ನು.
ಹನುಮಂತ ಗೆದ್ದಿದ್ರಲ್ವಾ, ಈ ಸೀಸನ್ ಅಲ್ಲಿ ಗಿಲ್ಲಿ ನಟ ಗೆಲ್ಬೇಕು ಅಂತ.
ಹಾ ಅಕ್ಕ. ಹಾ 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 ಹಾ
ರೈತರು ಹುಡ್ಗ ರೈತರು ಹುಡ್ಗ ಅವನೇ ಗೆಲ್ಲಲಿ ಅಂತ. ಅವ್ನ್ ತುಂಬಾ ಬಡತನದಿಂದ ಬಂದಿರೋದು, ಚೆನ್ನಾಗೂ ಆಟ ಆಡ್ತಾವ್ನೆ, ಎಲ್ಲಾರ್ನು ತಮಾಷೆ ಮಾಡ್ಕೊಂಡು ಚೆನ್ನಾಗ್ ಆಟ ಆಡ್ತಾವ್ನೆ, ಅವನೇ ಗೆಲ್ಲಿ ಅಂತ.
ಹಾ ಅಶ್ವಿನಿ ಗೌಡ ಮತ್ತೆ ರಿಷಿಕಾ ಟಾರ್ಗೆಟ್ ಮಾಡ್ಕೊಂಡಿದಾರಲ್ಲ ಗಿಲ್ಲಿನ ಮತ್ತೆ ರಕ್ಷಿತಾ ಶೆಟ್ಟಿನ ಅವ್ರನ್ನೆಲ್ಲ, ಏನ್ ಅನ್ಸುತ್ತದು?
ಅದ್ ಏನ್ ಅನ್ಸುತ್ತೆ, ಎಲ್ಲಾರು ಚೆನ್ನಾಗ್ ಆಟ ಆಡ್ತಾವ್ರೆ, ಯಾರ್ಗೆ ಯಾರ್ ಗೆಲ್ತಾರೋ ಗೊತ್ತಿಲ್ಲ.
ಹಾ
ನಮ್ಗೆಲ್ಲ ಆಸೆ ಇರೋದು ಗಿಲ್ಲಿ ನಟನೆ ಗೆಲ್ಬೇಕು ಅಂತ.
ಜೋಶ್ ತಮಾಷೆ ಜಾಸ್ತಿ ಮಾಡ್ತಾರೆ.
ತಮಾಷೆ ಅಂತ ಏನ್
ಹನುಮಂತ ಗೆದ್ದಿದ್ರಲ್ವಾ, ಈ ಸೀಸನ್ ಅಲ್ಲಿ ಗಿಲ್ಲಿ ನಟ ಗೆಲ್ಬೇಕು ಅಂತ.
ಹಾ ಅಕ್ಕ. ಹಾ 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 ಹಾ
ರೈತರು ಹುಡ್ಗ ರೈತರು ಹುಡ್ಗ ಅವನೇ ಗೆಲ್ಲಲಿ ಅಂತ. ಅವ್ನ್ ತುಂಬಾ ಬಡತನದಿಂದ ಬಂದಿರೋದು, ಚೆನ್ನಾಗೂ ಆಟ ಆಡ್ತಾವ್ನೆ, ಎಲ್ಲಾರ್ನು ತಮಾಷೆ ಮಾಡ್ಕೊಂಡು ಚೆನ್ನಾಗ್ ಆಟ ಆಡ್ತಾವ್ನೆ, ಅವನೇ ಗೆಲ್ಲಿ ಅಂತ.
ಹಾ
ಅದ್ ನಡೆಯುತ್ತೆ ಅಷ್ಟೇ.
ಹಾ ಹಾ ಹಾ
ನಾವು ಗಿಲ್ಲಿ ನಟ ಗೆಲ್ಲಿ ಪಾಪ ಬಡತನದ ಬಂದಾನೆ ಅಂತ ಅಂತೀವಿ.
ನಾವೆಲ್ಲ ಗಿಲ್ಲಿ
ಹಾ
ಆದ್ರೆ ಅಲ್ಲಿ ಆಟದಲ್ಲಿ ಅವ್ರು ಗೆಲ್ಬೇಕು ತಾನೆ.
ನಾವೆಲ್ಲ ನಾವೆಲ್ಲ ಆಲ್ರೆಡಿ ಗಿಲ್ಲಿ ನಟನ್ಗೆ ವೋಟ್ ಮಾಡ್ತಾ ಇದ್ದೀವಿ. ಗಿಲ್ಲಿ ನಟನ್ಗೆ ವೋಟ್.
ಹಾ ಓಕೆ, ಈಗ ಚಂದ್ರಪ್ರಭನು ಇದಾನಲ್ಲ, ಅವರು ರೈತರು ಮಗನೇ ಅಲ್ವಾ?
ಚಂದ್ರಪ್ರಭಾ ಅವರು ಅಷ್ಟು ಏನು ಆಕ್ಟಿವ್ನೆಸ್ ಇಲ್ಲ.
ಹಾ
ಗಿಲ್ಲಿ ನಟ ಇರೋ ಅಷ್ಟೇನು, ಅವ್ರು ಕಾಮಿಡಿ ಜಾಸ್ತಿ.
ಗಿಲ್ಲಿ ನಟಂದು. ಓಕೆ, ಚಂದ್ರಪ್ರಭನು ಕಾಮಿಡಿ ಆಗ್ತಾರೆ ಈಗ.
ಅವ್ರು ಅಷ್ಟ್ ಮಾಡಲ್ಲ ಬಿಡ್ರಿ, ಸೈಲೆಂಟ್ ಆಗಿರ್ತಾರೆ,
ಇಷ್ಟು ಮಾಡಲ್ಲ ಬಿಡ್ರಿ.
ಹಾ
ಸೈಲೆಂಟ್ ಆಗಿರ್ತಾರೆ ಅವರು.
ಓಕೆ, ಈಗ ಅಶ್ವಿನಿ ಗೌಡ ಇದಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವರು ಚೆನ್ನಾಗ್ ಆಡ್ತಾರೆ,
ಹ್ಮ್ <laughs> ಹೇಳಿ ಹೇಳಿ. ಹಾ
ಚೆನ್ನಾಗ್ ಆಡ್ತಾರೆ. ಆದ್ರೆ ಗಿಲ್ಲಿ ನಟನೆ
ಗೆಲ್ಲದು. ಹಾ ಹಾ ಹಾ
ಗೆಲ್ಲದು ಗೆಲ್ಬೇಕು
ಗೆಲ್ಲೋದಲ್ಲ, ಗೆಲ್ಬೇಕು
ಗೆಲ್ಬೇಕು.
ಗೆಲ್ಬೇಕು,
ಹಾ ಈ ಗಿಲ್ಲಿ ನಟನ್ಗೆ ಅಷ್ಟು ಜನ ಘಟಾನ್ ಘಟಿ ಇದಾರಲ್ಲ, ಗಿಲ್ಲಿ ನಟನ್ ಗೆಲ್ಲಿಸ್ತಾರ?
ಗೆಲ್ಲಿಸ್ತಾರೆ ಗೆಲ್ಲಿಸ್ತಾರೆ.
ಹಾ ನಿಮ್ಗ ಹಾ
ಇವ್ರು ಪಕ್ಕ ಗೆಲ್ತಾನೆ ಗಿಲ್ಲಿ ನಟ,
ಗೆಲ್ಬೇಕು ಅಂತ
ಗೆಲ್ತಾನೆ.
ಗೆದ್ದೇ ಗೆಲ್ತಾನೆ.
ಹಾ ಹಾ
ಮದ್ವೆ ಆಗ್ಬೇಕು ಆಗ್ಬೇಕು.
ಆಗ್ಬೇಕು, ಆಗ್ಬೇಕು.
ಆಗ್ಬೇಕು ಗಿಲ್ಲಿ ಕಾವ್ಯ ಮದುವೆ.
ಅವ್ರ ಅಮ್ಮನೇ ಹೇಳ್ತಾವ್ರಲ್ಲ
ಹಾ
ಕಾವ್ಯ ಹೇಳ್ತಾಳಲ್ಲ, ನೀನು
ಆಗ್ಬೇಕು ಅಂತ.
ಗೆದ್ರೆ
ಈ ಟಾಸ್ಕ್ ಅಲ್ಲಿ ಗೆದ್ರೆ ನಾನು ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ
ಯಾವಾಗ ಹೇಳಿದ್ಲು?
ಹೇಳ್ತಾರೆ
ಹೇಳ್ತಾಳೆ ಹೇಳ್ತಾಳೆ.
ಹೌದಾ? ಈಗ ಕಾವ್ಯ ನೋಡಿದ್ರೆ ಕಾವ್ಯ ನೋಡಿದ್ರೆ ರಾಖಿ ಪಾಕಿ ಕಟ್ಬಿಟ್ಟು ನನ್ಗೆ ಅಣ್ಣನ್ ತರ ನೀನ್ ಹಂಗೆ ಹಂಗೆ ಅಂತಾಳಲ್ಲ, ಮತ್ತೆ ಅಣ್ಣ ತಂಗಿ ಅದ್ ಹೆಂಗ್ ಮದುವೆ ಆಗ್ಬಿಡ್ತಾರೆ?
ಬರೇ ಅರ್ಶಿನದ ದಾರ ಕಟ್ಟಿರೋದು,
ಅವ್ರ ಅಮ್ಮ
ಹಾ
ರಾಖಿ ಅಲ್ಲ ಅದು, ಬರೇ ಅರ್ಶಿನದ ದಾರ ಕಟ್ಟಿರೋದು.
ಓಕೆ, ಅರಿಶಿನದ ದಾರನೇ ಕಂಕಣದ ದಾರ ಮಾಡ್ಕೊಂತನ್ ಗಿಲ್ಲಿ ಅಂತ ಹೇಳ್ತಾ ಇದೀರಿ ನೀವು.
ಓಹೋ ಇಲ್ಲ ಇಲ್ಲ, ರಾಖಿ ಎಲ್ಲ ಕಟ್ಟಿಲ್ಲ ಅವಳು, ಬರೇ ಅರ್ಶಿನದ ದಾರ ಕಟ್ಟಿರೋದು.
ಹಾ ಹಾ
ಅವಳು ಹೇಳಿಕೆ ಕೊಟ್ಟವಳೆ, ನೀವ್ ವಿನ್ ಆದ್ರೆ ಮದ್ವೆ ಆಗ್ತೀನಿ ಅಂತ.
ನಿನ್ನೆ ಮದ್ವೆ ಆಗೋದ್ ನಾನು ಅಂತ ಹೇಳವಳು.
ಹಾ ಹಾ ಯಾವಾಗ?
ಒಂದ್ ಎಪಿಸೋಡ್ ಆಗಿ ನೋಡ್ದು.
ಹೌದಾ? ಹಾ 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 ಓಕೆ, ಈಗ rakshithashetty ಅಂತ ಮಂಗಳೂರು ಹುಡುಗಿ ಇದೆಯಲ್ಲ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ?
ಓ ಓ
ಆ ಹುಡ್ಗಿನೂ ಆಡ್ತಾಳೆ,
ಆ ಹುಡುಗಿ
ಹಾ
ಕನ್ನಡ ಸರಿಯಾಗಿ ಬರಲ್ಲ.
ನೋಡ್ಬೇಕು,
ಹಾ ಕನ್ನಡ ಸರಿಗ್ ಬರಲ್ಲ.
ಬರಲ್ಲ.
ಓಕೆ, ಈಗ ಆ ಹುಡುಗಿನ ಕನ್ನಡನೇ ಬರ್ದೇ ಇರೋ ಹುಡುಗಿನ ಯಾಕೆ ಕರ್ಕೊಂಡ್ರು ಅಂತ ಕೆಲವ್ರು ಹೇಳ್ತಾರೆ, ನಿಜನಾ?
ಅದೇ ಕರ್ಕೊಂಡವ್ರ ಎಂಟರ್ಟೈನ್ಮೆಂಟ್ಗೆ ಸುಮ್ನೆ ಇರ್ಬೇಕಲ್ಲ ಅಂತವ್ರು ಒಬ್ಬೊಬ್ರು.
ಇವಾಗ ಒಂದ್ ಅಮ್ಮ ಇದ್ರಲ್ಲ, ಎಮ್ಮನ ಹೆಸ್ರೇನು?
ಹಾ ಹಾ ಯಾರು?
ಆ
ಮಲ್ಲಮ್ಮ.
ಮಲ್ಲಮ್ಮ
ಮಲ್ಲಮ್ಮ, ಅವ್ರನ್ನ ಕಳ್ಸಿದ್ರಲ್ಲ ಆಚೆಗೆ, ಹಾಗೆ ಎಂಟರ್ಟೈನ್ಮೆಂಟ್ ಎರಡು ದಿವಸ ಬಿಟ್ಕೊಂಡು ಕಳಿಸ್ತಾರೆ.
ಹಾ ಹಾ ಹಾ
ಕಳಿಸ್ತಾರೆ ಅಷ್ಟೇ.
ಎರಡು ದಿನ ಒಟ್ಟ. ಈಗ ಕೆಲವ್ರು ಮಾತಾಡ್ತಾ ಇರೋದು ರಕ್ಷಿತಾ ಶೆಟ್ಟಿನೇ ಗೆಲ್ತಾಳೆ ಈ ಸರಿ, ಗಿಲ್ಲಿ ಗೆಲ್ಲಲ್ಲ, rakshithashetty ಗೆಲ್ತಾರೆ ಅಂತ.
ಇಲ್ಲ, ಗಿಲ್ಲಿನೇ ಗೆಲ್ಲೋದು, ಗಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ಗೆಲ್ಲೋದು.
ಹಾ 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 ಈಗ ಆ ಹುಡ್ಗಿ ಮಂಗಳೂರು ಸೈಡ್ನವರೆಲ್ಲನ ಓಟ್ ಹಾಕ್ತಾರೆ ಅಂತ.
ಆ ಹುಡುಗಿ ಕನ್ನಡ ಬರಲ್ಲ, ಏನು ಬರಲ್ಲ, ಏನಕ್ಕೆ ಗೆಲ್ಬೇಕು ಬಿಡ್ರಿ. ನಮ್ ಕನ್ನಡಕ್ಕೆ ಜಾಸ್ತಿ ಇದು
ಇವನ್ಗೆ ಗಿಲ್ಲಿಗೆ ಜಾಸ್ತಿ ಜನ ಓಟ್ ಹಾಕೋದು.
ಅಲ್ಲ, ಈಗ ನೀವು ಕನ್ನಡ ಬರಲ್ಲ ಹುಡ್ಗಿಗೆ, ಆ ಹುಡ್ಗಿ ಏನಕ್ಕೆ ಗೆಲ್ಬೇಕು ಅಂತೀರಿ? ಕನ್ನಡ ಗೊತ್ತಿರೋರೆ ಕನ್ನಡ ಮಾತಾಡ್ತಾ ಇಲ್ವಲ್ಲ, ಇಂಗ್ಲಿಷ್ ನಲ್ಲಿ ಮಾತಾಡ್ತಾರಲ್ಲ, ಅದಕ್ಕೇನ್ ಹೇಳ್ತೀರಿ?
ಗಿಲ್ಲಿ ಎಷ್ಟ್ ಚೆನ್ನಾಗ್ ಮಾತಾಡ, ಕನ್ನಡದಲ್ಲೇ ಮಾತಾಡೋದು ಗಿಲ್ಲಿ.
ಒಂದು ಅವ್ನು ಇಂಗ್ಲಿಷ್ ಬಳಸೋದೇ ಇಲ್ಲ.
ಅವ್ನು ಒಂದು ಇಂಗ್ಲಿಷ್ ವರ್ಡ್ ಯಾರನ್ನ ಮಾತಾಡಿದ್ರು ಬೈತಾನ ಅವನು. ಹಾ, ಹಳ್ಳಿ ಭಾಷೆನೆ ಅವನು, ಹಳ್ಳಿನೇ.
ಓಕೆ, ಹಳ್ಳಿ ಭಾಷೆ. ಹಾ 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 ಅಕ್ಕ, ಈಗ ಅಶ್ವಿನಿ ಗೌಡ ಅಂತ ಇದಾರಲ್ಲ, ಅವರು ನಾವು ಕನ್ನಡ ಪರ ಹೋರಾಟಗಾರರು ಅಂತ ಹೇಳ್ತಾರೆ.
ಇಲ್ಲ ಆಗಲ್ಲ, ಗೆದ್ರೆ ಆಗದು
ಅವ್ರ ಬಾಯಲ್ಲಿ ಇಂಗ್ಲಿಷ್ ಬರ್ತಾ ಇರುತ್ತಲ್ಲ, ನಿಮ್ಗೆ ಏನ್ ಅನ್ಸುತ್ತಾಗ?
ಮಾತಾಡ್ಕೊಳ್ಳಿ ತಗೊಳ್ರಿ.
ಅವ್ರವ್ರ ಇಷ್ಟ ಬಂದಂಗ ಅವ್ರವ್ರು ಮಾತಾಡ್ಕೊಂತಾರೆ.
ಅಷ್ಟೇ.
ಹಾ, ಈಗ ಗಿಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಕಾವ್ಯ ಮದ್ವೆ ಆಗಲ್ವಾ ಹಂಗಾದ್ರೆ?
ಮದ್ವೆ ಆಗಲ್ಲ, ಆಗಲ್ಲ.
ಹಾ, ಇದೆಂತ ನ್ಯಾಯ, ಗೆದ್ರೆ ಮಾತ್ರ ಅಂತ ಅಂದ್ಬಿಟ್ಟು?
ಗೆದ್ರೆ ಮಾತ್ರ ಆತೀನಿ ಅಂತ ಹೇಳಿರೋದು.
ಅಲ್ಲ ನೋಡಿ, ಈಗ ಅದು ಮೋಸ ತಾನೆ ಅದು. ಐವತ್ ಲಕ್ಷ ಬಂದ್ರೆ ಮದ್ವೆ ಆಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ನೋದು ಮೋಸ ಅಲ್ವಾ?
ಐವತ್ ಲಕ್ಷ ಅಂತ ಅಲ್ಲ, grade grade grade.
ಹಾ, grade. Okay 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 ಹಾ ಹಾ thanks ಅಕ್ಕ, thanks.
Okay, thank you thank you.
ಹಾ ಹಾ ಅಮ್ಮ ಹೊಡಿತಲ್ಲ,
ಅದು ಹೊಡೆಯೋದು ಅದೆಲ್ಲ ಟಾಸ್ಕ್ ಅಲ್ಲೆಲ್ಲ ಇದ್ದಿದ್ದೆ ಬಿಡ್ರಿ, ಟಾಸ್ಕ್ ಅಲ್ಲೆಲ್ಲ ಇದ್ದಿದ್ದೆ.
ಹೌದಾ? ಹೊಡಿಯೋದೆಲ್ಲ ಇದ್ದಿದ್ದು. ಹಾ,
ಯಾರನ್ನ?
ಹೊರ್ಗಡೆ ಕಳ್ಸ ಇಲ್ಲ ಇಲ್ಲ.
ಗಿಲ್ಲಿ ಗಿಲ್ಲಿನ? ಹಾ ಹಾ ಏ ಗಿಲ್ಲಿ ಅಂತ ಅನ್ಬೇಕು ತಾನೆ ಅಕ್ಕ ಈಗ ಹೇಳಿರೋದು ಸರಿ.
ರಿಷಾನ?
ಎಸ್, thanks ಅಕ್ಕ, thank you so much.
Thank you thank you.
ಹಾ, thanks.
ಎಲ್ಲರೂ ಚೆನ್ನಾಗಿ ಆಡ್ತಾವ್ರೆ.
ಹಾ
ಅದ್ರಿಗೆ ಎಸ್ಪೆಷಲಿ ಸುದೀಪ್ ಅವ್ರು ಚೆನ್ನಾಗಿ ನಡೆಸ್ಕೊಡ್ತಾವ್ರೆ ಹೇಳ್ಬೇಕು ಅಂದ್ರೆ.
ಹಾ ಹಾ
ಅದರಲ್ಲಿ ಗಿಲ್ಲಿ ನಟನೂ ತುಂಬಾ ಚೆನ್ನಾಗಿ ಆಡ್ತಾವ್ರೆ, ಮತ್ತೆ ರಕ್ಷಿತಾ ಚೆನ್ನಾಗಿ ಆಡ್ತಾವ್ರೆ.
ಹಾ ಹಾ
ಗಿಲ್ಲಿ ನಟ ಯಾಕೆ ಇಷ್ಟ ಅಂದ್ರೆ ಎಲ್ರಿಗೂ ಅವನು ರೈತಾಪಿ ಜನ ಅಂತ ಬಂದಿರೋದ್ರಿಂದ, ರೈತರು ಹುಡುಗ ಇರೋದ್ರಿಂದ ಎಲ್ರಿಗೂ ಇಷ್ಟ.
ಹಾ ಓಕೆ ಹಾ ಹ್ಮ್ ಹ್ಮ್
ನಮಗೆ ಅಂತಲ್ಲ, ನಮ್ಮ ಇವ್ರಿಗೆ, ನಮ್ಮ ತಂದೆಯವರಿಗೆ, ಇವ್ರಿಗೆ ಎಲ್ರಿಗೂ ಇಷ್ಟ ಆಗ್ತಾರೆ.
ಹ್ಮ್ ಹ್ಮ್ ಇಷ್ಟ.
ಯಾಕೆಂದ್ರೆ ಅವರು ಹಳ್ಳಿ ಜನ ಆಗಿರೋದ್ರಿಂದ gillinata ಅನ್ನೋದು ಒಂದು ಫೇವ್ರೇಟ್.
ಓಕೆ ಹ್ಮ್
ಮತ್ತೆ ಎಲ್ಲ ಆಡು ಭಾಷೆ ಮಾತಾಡ್ತಾ ಇದ್ದಾರೆ, ಹಾಗಾಗಿ ತುಂಬಾ ಚೆನ್ನಾಗಿ ಆಡ್ತಾರೆ.
ಹಾ
ಗೆದ್ದು ಬರ್ಲಿ ಗಿಲ್ಲಿ.
ಗೆದ್ದು ಬರ್ಲಿ ಗಿಲ್ಲಿ. ಎಸ್, ಈಗ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾ ಅಂತ ಹೇಳಿದ್ರಿ ತಾವು. ರಕ್ಷಿತಾ ಗಿಲ್ಲಿ ನಟನ್ಗೆ ಅಶ್ವಿನಿ ಗೌಡ ಹಾಕೊಂಡ್ ಟಾರ್ಚರ್ ಕೊಡ್ತಾ ಇದಾರೆ ಅಂತ ಹೇಳ್ತಾರೆ ಜನಗಳು, ಏನ್ ಅನ್ಸುತ್ತೆ ನಿಮ್ಗೆ?
ಅಶ್ವಿನಿ ಗೌಡ ಅದು ಅವರು ಇಲ್ಲಿ ಬ್ರಾಂಡೆಡ್ ಆಗಿ ಬದುಕಿರೋದ್ರಿಂದ ಅವರು ಬೆಂಗಳೂರು ಜನದ ಲೆವೆಲ್ಗೆ ಅವ್ರು ಮಾತಾಡ್ತಿದ್ದಾರೆ.
ಹಾ.
ಅವರ ಸ್ಪೀಚಲ್ಲಿ ಪಾಪ ಅವ್ರದ್ದು ಕಾಂಬಿನೇಷನ್ ಇಬ್ರಿಗೂ ಸರಿ ಹೋಗ್ತಿಲ್ಲ.
ಹ್ಮ್
ಯಾಕೆಂದ್ರೆ ಇವ್ರದ್ದು ಹಳ್ಳಿ ವಾತಾವರಣ ಇರೋದ್ರಿಂದ ಆ ಇದು ಸ್ಪೀಚ್ ಕಾಂಬಿನೇಷನ್ ಇದೆ, ಅದು ಸರಿಯಾಗಿ ಬರ್ತಿಲ್ಲ ಅಂತ ಅಭಿಪ್ರಾಯ.
ಹಾ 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 ಹಾ
ಇವರು ಇವರೇ ಸ್ವಲ್ಪ ಅವರಿಗೆ ಅಡ್ಜಸ್ಟ್ ಆಗ್ಬೇಕು. ಯಾವತ್ತೇ ಇದ್ರೂ ರೈತರೇ ಒಳ್ಳೆಯವರು, ರೈತರು ಬೆನ್ಗಾವಲು, ನಮಗೆ ಅನ್ನ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ನಾವೇ ಅಡ್ಜಸ್ಟ್ ಆಗೋದು ತುಂಬಾ ಒಳ್ಳೇದು ಅನ್ನೋದು ನಮ್ಮ ಅನಿಸಿಕೆ.
ಯಾರೀಗ ಅಶ್ವಿನಿ ಅವರು ಗಿಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು ಅಂತಾರ?
ಗಿಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು.
ಮ
ಯಾಕೆಂದ್ರೆ ಅವ್ರು ಅವ್ರಿಗೆ ಅಡ್ಜಸ್ಟ್ ಆಯ್ತಾರೆ ಅಂದ್ರೆ ರೈತರಿಗೆ ಅಡ್ಜಸ್ಟ್ ಆದ್ರೂ ಅದೊಂದು ಬೆಂಬಲ ಸಿಗುತ್ತೆ. ಹಾಗಾಗಿ
ಓಕೆ, ಈಗ ನೀವ್ ಈ ತರ ಹೇಳ್ತಾ ಇದ್ದೀರಿ ಗಿಲ್ಲಿಗೆ ಅಶ್ವಿನಿ ಅಡ್ಜಸ್ಟ್ ಆಗ್ಬೇಕು ಅಂತ ಅನ್ಬಿಟ್ಟು. ಆದ್ರೆ ಗಿಲ್ಲಿ ನೋಡಿದ್ರೆ ಮತ್ತೆ ರಕ್ಷಿತಾ ನೋಡಿದ್ರೆ ರಕ್ಷಿತನ ಪಾಪ ಟಾರ್ಗೆಟ್ ಮಾಡ್ಕೊಂಡು ಹೊರಗಡೆ ಇಡ್ತಾವ್ರೆ.
ಇಲ್ಲ, ಅದೆಲ್ಲ ಟಾಸ್ಕ್ ಅಲ್ಲಿ ಬಂದಾಗ ಓಕೆ ಆಗುತ್ತೆ.
ಹಾ
ಪರ್ಸನಲಿ ಇದ್ದಾಗ ಒಂದು ಮನೆಯಲ್ಲೇನೆ ನಾಲ್ಕು ತರ ಮಾತಾಡ್ತಾರೆ, ಇವರು ಎಂಟು ತರ ಮಾತಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಹಾ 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 ಇನ್ನು ರಿಷಿಕಾ ಅಂತ ಇದಾರಲ್ಲ, ರಿಷಿಕಾ ಪಾಪ ಗಿಲ್ಲಿಗೆಲ್ಲ ಹೊಡೆದೇ ಬಿಟ್ರಲ್ಲ, ಆಯಮ್ಮನ್ ಬಗ್ಗೆ ಏನ್ ಹೇಳ್ತೀರಿ?
ಶಿಖಾ ಬಗ್ಗೆ ಏನ್ ಹೇಳಕ್ಕಾಗತ್ತೆ, ಇವ್ರೆ ಮಿಕ್ಕಿದ್ದೆಲ್ಲ ಇನ್ನೆಲ್ಲ ಟೌನಲ್ಲಿ ಬೆಳೆದಿರೋದ್ರಿಂದ ಆ ತರ ಯಾರಿಗೂ ಮೈಂಡ್ ಸೆಟ್ ಇಲ್ಲ.
ಹಾ ಹಾ
ಮೈಂಡ್ ಸೆಟ್ ಬರೋದು ಬರ್ಬೇಕು ಎಲ್ರಿಗೂ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ, ಈಗ ಗಿಲ್ಲಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಏನಾದ್ರು ರಿಷಿಕಾ ಹೊಡೆದ್ರ ಅಂತ?
ಏ ಇಲ್ಲ ಇಲ್ಲ, ಹಾಗೆಲ್ಲ ಏನಿಲ್ಲ.
ಹಾ
ಕರ್ನಾಟಕ ಜನನೇ ನಿಂತಿದೆ ಬೆಂಬಲವಾಗಿ, ಹಾಗಾಗಿ ಅವ್ರಿಗೇನು ಹೇಳೋಂಥ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಇದಕ್ಕೆಲ್ಲ ಸುದೀಪ್ ಸರೇ ನೋಡ್ಕೊಂತಾರೆ. ಸುದೀಪ್ ಸರ್ ಇರೋದು ದಂಗೆ ಅದು ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಹಾಗಾಗಿ ಅವ್ರು ಇವ್ರು ಯಾರಿಗೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ.
ನೋಡ್ಕಂತಾರೆ. ಹ್ಮ್ ಹ್ಮ್
ಯಾಕೆಂದ್ರೆ ಕರ್ನಾಟಕ ಜನ ನೋಡ್ತಾ ಇರುತ್ತೆ, ಟಿವಿ ಚಾನೆಲ್ಗಳೆಲ್ಲ ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೊಡೋದು ಪ್ರತಿಯೊಂದು ಎಲ್ರಿಗೂ ಸೋಷಿಯಲ್ ಮೀಡಿಯಾದಿಂದ ಎಲ್ಲರಿಗೂ ಕೊಡ್ತಾ ಇರ್ತೀರ ನೀವು.
ಹ್ಮ್
ಹಾಗಾಗಿ ಯಾರನ್ನ ಯಾರನ್ನೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಎಸ್, ಇನ್ನು ಸೂರಜ್ ಬಗ್ಗೆ ಏನ್ ಹೇಳ್ತೀರಿ?
ಸೂರಜು ಅವರೆಲ್ಲ ಅವ್ರ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು ಅಷ್ಟೇನೆ.
ಹ್ಮ್
ಯಾರು ಜಾಸ್ತಿ ಓಪನ್ ಅಪ್ ಆಗಿಲ್ಲ. ಓಪನ್ ಅಪ್ ಇರೋದು ಗಿಲ್ಲಿ, ಆಗೋದ್ರಿಂದ ಗಿಲ್ಲಿ is best ಅಂತ ಅಂತ ಕರ್ನಾಟಕ ಜನಕ್ಕೆ ಬೆಸ್ಟ್ ಆಗಿದ್ದಾರೆ ಅಷ್ಟೇ.
ಗಿಲ್ಲಿ ಬೆಸ್ಟ್ ಅನ್ಸ. ಹಾ ಏನಕ್ಕೋಸ್ಕರ ಗಿಲ್ಲಿ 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 ಅಂತೀರ?
ಹೇಳಿವಲ್ಲ ಫಸ್ಟ್ ಏಟ್ಗೆ ಅವನು ರೈತಾಪಿ ಜನ ಇರೋದ್ರಿಂದ ಅವ್ನಿಗೆ ಬೆಸ್ಟ್, ಹಳ್ಳಿ ಜನ ಇರೋದ್ರಿಂದ ಬೆಸ್ಟ್.
ಹ್ಮ್ ಹಾ ಹಾ ಈಗ ಆ ತರ ತಗೊಳಕ್ ಹೋದ್ರೆ ಚಂದ್ರಪ್ರಭಾ ಇದಾರಲ್ಲ, ಮತ್ತೆ
ಯಾಕೆಂದ್ರೆ ಹಳ್ಳಿನೇ ನಂಬರ್ ಒನ್, ಹಾಗಾಗಿ ಅವ್ನು ಬೆಸ್ಟ್ ಅಷ್ಟೇ. ಚಂದ್ರಪ್ರಭಾ ಅವರು ಅವ್ರು ಬಂದಿದ್ರು ಅವರು ಓಪನ್ ಅಪ್ ಆಗಿಲ್ಲ.
ಓಪನ್ ಅಪ್ ಆಗಿಲ್ಲ ಇನ್ನು.
ಚಂದ್ರಪ್ರಭು ಓಪನ್ ಅಪ್ ಆಗಿಲ್ಲ. ಅವರು ಮಾಡ್ತಿದ್ದಿದ್ದು ಗಿಚ್ಚಿಗಿಲಿಗೂ ಇಲ್ಲಿ ಮಾತಾಡ್ದಂಗಿರೋದಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹಾ ಹಾ ಓಕೆ
ಅವ್ರು ಮಾತಾಡಬೇಕು, ಅವ್ರು ಮಾತೇ ಆಡಿಲ್ಲ. ಅವರು ಒಂದು ಕಾಮಿಡಿನೂ ಮಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಜನಕ್ಕೆ ಅವ್ರು ಕಾಮಿಡಿಯನ್ ಅಂತ ಬಂದು ಅವರು ಸುಮ್ಮನೆ ಸೈಲೆಂಟ್ ಆಗಿರೋದು ಯಾರಿಗೂ ಅಂತ
ಹ್ಮ್
ವಿಚಾರ ಮುಟ್ಸಕ್ಕೆ ಆಗ್ತಾ ಇಲ್ಲ ಅವರು.
ಹ್ಮ್
ಆಕ್ಚುಲಿ ಅವ್ರು ಏನ್ ಕೆಲಸ ಮಾಡ್ತಿದಾರೋ ಅವ್ರು ಆಕ್ಚುಲಿ ಗಾರೆ ಕೆಲಸ ಮಾಡ್ತಿದ್ವಿ ಅಂತ ಗಾರೆ ಕೆಲಸದ ಬಗ್ಗೆ ಒಂದಿನನೂ ಒಂದ್ ಮಾತಾಡಿಲ್ಲ ಅವರು.
ಹ್ಮ್
ಅವ್ರಿಗೆ ಅವ್ರು ಇದಾರೆ ಅನ್ನೋದು ಬಿಟ್ರೆ ಇನ್ನೇನು ಮಾತಾಡ್ತಾ ಇಲ್ಲ. ಮಾತಾಡ್ಬೇಕು, ಅದು ಮಾತಾಡ್ದಾಗ್ಲೇನೆ ಅವ್ರ ಬಗ್ಗೆ ಅದು ಗೊತ್ತಾಗ್ತದೆ. ಆ, ಯಾಕೆಂದ್ರೆ ತುಂಬಾ ಜನ ಮಿಡಲ್ ಕ್ಲಾಸ್ ಜನನೇ ಇರೋದು ಜಾಸ್ತಿ, ಐವತ್ತು ಜನ ಇರೋದು ಕಡಿಮೆ.
ಹ್ಮ್ ಹ್ಮ್
ಮಿಡಲ್ ಕ್ಲಾಸ್ ಅವರು ಇರೋದ್ರಿಂದ ಮಿಡಲ್ ಕ್ಲಾಸ್ ಬಗ್ಗೆ ಮಾತಾಡ್ಬೇಕು, ಇಲ್ಲಿ ಹೇಗಿರುತ್ತೆ ವಾತಾವರಣ ಅನ್ನೋದು ಹೇಳ್ಬೇಕು.
ಹ್ಮ್
ಅದು ಎಲ್ರಿಗೂ ಗೊತ್ತಾಗ್ತದೆ. ಅವ್ನು ಕಷ್ಟ ಬಿದ್ದಿರೋದು ನೋಡಿದ್ರೆ ನಾಲ್ಕು ಜನ ಅದು ನೋಡಿ ಇಷ್ಟಪಟ್ಟು ಬದುಕೋದು ದಾರಿ ದೀಪ ಆಗಬೇಕು.
ಹ್ಮ್
ಅದೇ ಅಂತಾನೆ ಸುದೀಪ್ ಸರ್ ಇದ್ರು, ನೀವು ಹೆಂಗಿರ್ತೀರ ಇರ್ರಿ ಅಂತ. ಅದು ಆ ಥರ ಇಲ್ಲ ಅವರು, ಅದಕ್ಕೆ ಅವರು ಇದಾಗಿಲ್ಲ ಅಂತ ಹೇಳಿ
ಹ್ಮ್ ಈಗ ಯಜಮಾನ್ರೆ, ನಿಮ್ ಮಗ ಹೇಳಿದ್ರು ರೈತರು ಮಗ ಗೆಲ್ಬೇಕು ಗಿಲ್ಲಿ ಅಂತ. ರೈತರು ಮಗ ಗಿಲ್ಲಿ ಒಬ್ನೇನ ಇರೋದು ಬಿಗ್ ಬಾಸ್ ನಲ್ಲಿ ಅಥವಾ ಬೇರೆಯವ್ರು ಯಾರಾದ್ರೂ ಇದ್ದಾರ?
ಗೊತ್ತಿಲ್ಲ ಇರ್ಲಿ.
ಗೊತ್ತಿಲ್ಲ. ಓಕೆ, ನಿಮ್ ಪ್ರಕಾರ ರೈತರು ಮಕ್ಕಳೇ ಗೆಲ್ಬೇಕು.
ಗೆಲ್ಲಬೇಕು, ಹೌದು.
ಹಾ, ನೀವು ಕೂಡ ರೈತರು. ಓಕೆ, thanks ಯಜಮಾನ್ರೆ, thank you so much, thanks sir.
Thank you.